ಸಂಚು ಅನ್ನುವಂಥದ್ದು ಚಾರ್ಜ್ ಶೀಟ್ ಏನು ಬಿಡುಗಡೆ ಮಾಡ್ತಾ ಇದ್ರೆ, ಚಾರ್ಜ್ ಶೀಟ್ ಸಂಚು ಅನ್ನುವಂಥದ್ದು ಏನೋ ಚಾರ್ಜ್ ಶೀಟ್ ಬಿಡುಗಡೆ ಇದೆ ಅನ್ನುವಂಥದ್ದು.
ಹಾ? ನನಗೇನು ಗೊತ್ತಿಲ್ಲ, ನಿಮ್ಗೆ ಗೊತ್ತಿರ್ಬೇಕು. ಒಂದು ಮಾತ್ರ ಹೇಳ್ತಾ ಇದ್ದೀನಿ,
ಕೆಳಗಿಳಿದ್ರೆ
ಯಾವ್ದಾರು ಅರ್ಥಗರ್ಭಿತವಾಗಿ, ಯಾವ್ದಾರು ಜನದ ಪರವಾಗಿ, ಈಗ ಕೃಷ್ಣರು ಪಾದಯಾತ್ರೆ ಮಾಡ್ತಾರೆ ಕಾವೇರಿಗೋಸ್ಕರ.
ಮಡಿಕೋತಾರೆ ಆಮೇಲೆ.
ಹಿಂದೆ ಚಡ್ಡಿ ಮೆರವಣಿಗೆ ನಡೀತಿತ್ತು. ಬಾಲಾಜಿಯವರು ಭಾರತವನ್ನು ಒಂದುಗೂಡಿಸಲಿಕ್ಕೆ, ಭ್ರಷ್ಟಾಚಾರ ನಿರ್ಮೂಲನೆ ಮಾಡಲಿಕ್ಕೆ, ಬೇರೆ ರೀತಿಯ ತಡೆಗಟ್ಟಲಿಕ್ಕೆ ರಾಹುಲ್ ಗಾಂಧಿ ಅವರು ಮಾಡಿದ್ರು. ನಾವು ಗಣಿ ಲೂಟಿ ಆಗ್ತಾ ಇತ್ತು, ದೇಶದ ಸಂಪತ್ತು ಹೋಗ್ತಾ ಇತ್ತು, ಅದನ್ನು ತಡಿಲಿಕ್ಕೆ ಒಂದು ಕಾನೂನನ್ನು ತರಲಿಕ್ಕೆ ನಾವು ಬಳ್ಳಾರಿ ಯಾತ್ರೆ ಮಾಡ್ತಾ. ಕಾವೇರಿ ಜನಾಂಗ ಪ್ರದೇಶದ ಜನರಿಗೆ ಹಾಸನ, ಮಂಡ್ಯ, ಮೈಸೂರು, ಚಾಮರಾಜನಗರ, ಬೆಂಗಳೂರು ಎಲ್ಲರಿಗೂ ಅನುಕೂಲ ಆಗಲಿ ಅಂತೇಳಿ ಮೇಕೆದಾಟು ಪಾದಯಾತ್ರೆ ಮಾಡಿದ್ವಿ. ಕೃಷ್ಣ ಕಡೆ ಅದನ್ನ ನಡಿಗೆ ಅಂದ್ಬಿಟ್ಟು ಅಲ್ಲಿಂದ ಕೂಡಲ ಸಂಗಮದಲ್ಲಿ ಮಾಡಿದ್ರು. ಈಗ ಇವ್ರೇನಾದ್ರು ಮಾತಾಡ್ತಾ ಇದ್ರೆ ಏನೋ ಸದ್ದಿದ್ಯಾ? ಏನು ಸದ್ದಿಲ್ಲ. ಇಶ್ಯೂ ಏನಿದೆ? ಬರೀ ಒಬ್ಬ ಹಿಂದುಳಿದ ವರ್ಗದ ನಾಯಕ ರಾಷ್ಟ್ರದಲ್ಲಿ ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗಿದೆ, ಅದನ್ನು ಸಹಿಸಕ್ಕಾಗದೆ ಯಾವ್ದಾದ್ರು ಇಶ್ಯೂ ಮೇಲೆ ಇದ್ರೂ ಪರವಾಗಿಲ್ಲ, ಅವ್ರದೇ ದೊಡ್ಡ ತಟ್ಟೆಲಿ ಹೆಗಣ ಇಟ್ಕೊಂಡು ಇವತ್ತೇನ್ ಪಾದಯಾತ್ರೆ, ಏನ್ ಜನ ಏನ್ ಸ್ಪಂದಿಸ್ತಾರೆ? ದಳದ ಕಾರ್ಯಕರ್ತ ಇಲ್ಲ,
ಹೊಡೆದಾಡ್ಕೊಂಡಿದ್ದಾರೆ ನಿನ್ನೆ ಸರ್.
ದಳದ ಹೊಡೆದಾಡ್ಕೊಳ್ಳಿ, ಏನ್ ಬೇಕಾದ್ರೆ ಮಾಡಿ, ಅವ್ರ ಕಾರ್ಯಕರ್ತ ಇಲ್ಲ. ಈಗ ಕಂಪ್ಲೀಟ್ ಮಂಡ್ಯ, ನಮ್ಮ ರಾಮನಗರ ಜಿಲ್ಲೆ, ಈಗೆಲ್ಲ ನಿಮ್ಮ ಹತ್ರ ವಿಡಿಯೋ ಇದೆಯಲ್ಲ, ಅದೆಷ್ಟು ಜನ ದಳದವ್ರು ಬಂದಿದ್ರು, ಎಷ್ಟು ಜನ ಬಿಜೆಪಿ ಇದ್ರು? ಬಿಜೆಪಿಯವರು ಇಡೀ ರಾಜ್ಯದಿಂದ ಹೊರಗಡೆ ಇರ್ತಕ್ಕಂಥದ್ದು ಬಂದಿದ್ದಾರೆ, ಕೆಲವು ಕಾರ್ಯಕರ್ತರು ಬಂದಿದ್ದಾರೆ.
ನಮ್ಮ ಪ್ರೇಮಲಂದು ಕೂಡ ಬರ್ತಾರೆ.
ಎಲ್ಲಿದೆ ಅವ್ರ ದಳದ ಕಾರ್ಯಕರ್ತರು? ಎಲ್ಲಿದೆ ಅವ್ರ ಹೊಂದಾಣಿಕೆ?
ಸರ್, ಬಿಜೆಪಿ ಜೆಡಿಎಸ್ ಅಲ್ಲಿ ಒಗ್ಗಟ್ಟಿಲ್ದೇ ಪಾದಯಾತ್ರೆ ಆಗ್ತಿದೆ ಅಂತ ಹೇಳಿದ್ರು.
ನಾನಲ್ಲ ರೀ, ಅವರೇ ಹೇಳಿದ್ದಲ್ವಾ, ಸನ್ಮಯ ಇಲ್ಲ ಅಂತ ಅವರೇ ಹೇಳಿದ್ದು. ನಾವೇನ್ ಹೇಳಿದ್, ನಾವತ್ತು ಸುದ್ದಿಗೆ ಹೋಗಿಲ್ಲ, ನಮ್ಗೇನು ಒಂದಾಗಿರ್ಲಿ ಎರಡಾಗಿರ್ಲಿ, ಬಟ್ ಅವ್ರು ತೋರಿಸ್ತಾ ಇರೋಂಥದ್ದು ಏನಿದೆ?
ಹ್ಮ್ ಹ್ಮ್
ಅದಕ್ಕೆ ನಾವೇನ್ ಪ್ರಶ್ನೆಗಳು ಕೇಳಿದ್ದೀವಿ, ಒಂದು ಇಪ್ಪತ್ತೈದು ಭ್ರಷ್ಟಾಚಾರದ ಆರೋಪಗಳಿದೆ, ನಿಮ್ ಕಾಲದಲ್ಲಿ ಏನೇನ್ ಮಾಡಿದ್ರಿ, ಯಾಕೆ ಮಾಡಿದ್ರಿ, ಏನ್ ಮಾಡಿದ್ರಿ, ಏನಾಗಿದೆ ಅಂತ ಹೇಳ್ಬೇಕು.
ಡೌನ್ ಆಯ್ತು. ಓ, ಸುಸ್ತಾಯ್ತು ಇದು.
ನಾನು ಕುಮಾರಸ್ವಾಮಿ ಬೆಲ್ಟಲ್ಲಿ ನಾನು ಕೆಲವು ಪ್ರಶ್ನೆ ಕೇಳಿ, ನನ್ನ ಬಗ್ಗೆ ಬೇಕಾದ್ರೆ ಇನ್ನ ಏನ್ ಬೇಕಾದ್ರೆ ಟೀಕೆ ಮಾಡಿ, ಯಾರ ಬಗ್ಗೆ, ಮಕ್ಕಳ ಬಗ್ಗೆನೂ ಮಾತಾಡ್ಲಿ, ತಮ್ಮನ ಬಗ್ಗೆನೂ ಮಾತಾಡ್ಲಿ, ಹೆಂಡತಿ ಬಗ್ಗೆನೂ ಮಾತಾಡ್ಲಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.